ಬೇಕೇ ಬೇಕು, ನ್ಯಾಯ ಬೇಕು. ರೈತರ ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಹೊಸನಗರ ತಹಶೀಲ್ದಾರ್ ವಿರುದ್ಧ ಹೊಸವೇ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬೇಕೇ ಬೇಕು, ನ್ಯಾಯ ಬೇಕು ಅಂತ ರೈತರು ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿರೋದು. ಹೊಸನಗರ ತಹಶೀಲ್ದಾರ್ ವಿರುದ್ಧ ಹೊಸವೇ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನೋಟಿಸ್ ನೀಡದೆ ಒತ್ತುವರಿ ತೆರವು ಮಾಡಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಹೊಸನಗರ ತಾಲೂಕು ಕಚೇರಿ ಎದುರು ರೈತರು ಉಪವಾಸ ಸತ್ಯಾಗ್ರಹಕ್ಕೆ ಕೂತಿರೋದು. ಒತ್ತುವರಿ ತೆರವು ಮಾಡಿದ ತಹಶೀಲ್ದಾರ್ ವಿರುದ್ಧ ಪ್ರೊಟೆಸ್ಟ್. ಶ್ರೀನಿವಾಸ್, ರೈತ ಸಂಘದ ರವೀಂದ್ರ ಸೇರಿ ಹಲವು ರೈತರು ಭಾಗಿಯಾಗಿದ್ದಾರೆ. ಮಲೆನಾಡು raitha horata samithi ಸಂಚಾಲಕ ಶ್ರೀನಿವಾಸ್. ಉಪವಾಸ ಸತ್ಯಾಗ್ರಹದ ವೇಳೆ 4 ಜನ ರೈತರು ಅಸ್ವಸ್ಥಗೊಂಡಿದ್ದಾರೆ. ಶಿವಮೊಗ್ಗದ ಹೊಸನಗರ ತಾಲೂಕು ಆಸ್ಪತ್ರೆಯಲ್ಲಿ ರೈತರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ನ್ಯಾಯ ಬೇಕು ಅಂತ ಹೇಳಿ ಉಪವಾಸ ಸತ್ಯಾಗ್ರಹಕ್ಕೆ ಕೂತಿರೋದು ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ. ಹೊಸನಗರ ತಹಶೀಲ್ದಾರ್ ವಿರುದ್ಧ ಹೊಸವೇ ರೈತರು ಹೋರಾಟವನ್ನ ಮಾಡಿದ್ದಾರೆ. ನೋಟಿಸ್ ನೀಡದೆ ಒತ್ತುವರಿ ತೆರವು ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿರೋದು.
ರೈತ ವಿರೋಧಿ ತಹಸೀಲ್ದಾರನ್ನು, ರೈತ ವಿರೋಧಿ ತಹಸೀಲ್ದಾರನ್ನು, ರೈತ ವಿರೋಧಿ ತಹಸೀಲ್ದಾರನ್ನು, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಮಲೆನಾಡು ರೈತರ ಹೋರಾಟಕ್ಕೆ.
ಯಾಕೆ ಉಪವಾಸ ಸತ್ಯಾಗ್ರಹ ಯಾಕೆ ಮಾಡಿದ್ರಿ?
ನಮ್ಮ ತೋಟ ಕಡ್ದು ಬಿಟ್ಟಿದ್ದಾರೆ ತಹಸೀಲ್ದಾರ್ ಬಂದು.
ಯಾವಾಗ?
ಒಂದು 28ನೇ ತಾರೀಕು 5ನೇ ತಿಂಗಳಲ್ಲೇ ಫಸಲು ಬರೋಂಥ ತೋಟ ಒಂದು 1600 ಗಿಡ ಕಡ್ದಾಕಿ JCBಯಿಂದ ಇದು ಮಾಡಿ ಮನೆಯೆಲ್ಲ ತೆಗೆದು ಬಿಟ್ಟಿದ್ದಾರೆ.
ಹ್ಞೂ. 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 ಹ್ಞೂ.
ಅದಕ್ಕೋಸ್ಕರ ನಮಗೆಲ್ಲೂ ನ್ಯಾಯ ಸಿಕ್ಕಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ. ಈಗ ಮಧ್ಯಾಹ್ನ ಮೇಲೆ ಹಿಂಗಾಗ್ಬಿಟ್ಟೈತೆ.
ಈಗ ಏನಾಗ್ತಿದೆ ನಿಮಗೆ?
ಎದೆ ನೋವು, ಸುಸ್ತು ಭಾಳ ಇದಾಗ್ತಿದೆ, ಸುಸ್ತಾಗ್ತಿದೆ ತಲೆ ಎಲ್ಲ.
ಏನು ಹೇಳ್ತಾರೆ ಅಧಿಕಾರಿಗಳು?
ಅಧಿಕಾರಿಗಳು ಯಾರೂ ನಮ್ಮನ್ನು ಏನಂತಲೇ ಕೇಳೇ ಇಲ್ಲ. ಇಲ್ಲಿ ಬಂದು AC ಆದರೂ ಅಥವಾ ಡಿ.
ಈಗ 2-3 ದಿನದ ಹಿಂದೆ ನಮ್ಮ ರೈತ ಶ್ರೀಧರ್ನಿಂದ ನನಗೊಂದು ಫೋನ್ ಕರೆ ಬಂತು. ಸರ್, ನಮ್ಮ ತೋಟದನ್ನೆಲ್ಲ ಕಡ್ದಿದ್ದಾರೆ, ಈ ಕಡೋ ಸಂಬಂಧ ನಾವು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ವಿ, ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ವಿ, ಜನಪ್ರತಿನಿಧಿಗಳಿಗೆ ವಿಷಯ ತಿಳಿಸಿದ್ವಿ, ಯಾರೂ ಸಹಕಾರಕ್ಕೆ ಬರ್ತಾಯಿಲ್ಲ ಸರ್. ತಾವು ರೈತರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಸಂಘ ಇದೆ, ನಾನು ವಿಷಯ ತಿಳಿಸ್ತೀನಿ, ತಾವು ಬರಬೇಕು ಅಂದಾಗ ನಾನು ನಿನ್ನೆ ಬಂದು ಚಳುವಳಿಯಲ್ಲಿ ಪಾಲ್ಗೊಂಡೆ. ವಿಚಾರ ಗೊತ್ತಾಯಿತು. ಸರ್ವೆ ನಂಬರ್ 17ರಲ್ಲಿ 36 ಚಿಲ್ಲರೆ ಎಕರೆ ಇದೆ. ಅಲ್ಲಿ 7-8 ಕುಟುಂಬಗಳು ವ್ಯವಸಾಯ ಮಾಡ್ಕೊಂಡಿದ್ದಾವೆ. ಆ 7-8 ಕುಟುಂಬಗಳು ವ್ಯವಸಾಯ ಮಾಡ್ಕೊಂಡಿದ್ದಾಗ ಶ್ರೀಧರ ಬಿನ್ ರಾಜಪ್ಪಗೌಡ ಅನ್ನೋರದನ್ನು ಒಬ್ಬರದ್ದೇ ಎಷ್ಟು 1,500, 1600, 1600 ಅಡಿಕೆ ಮರಗಳನ್ನು ಕಡ್ದಿದ್ದಾರೆ ಅಂತ. ನಾನಿನ್ನೂ ಸ್ಪಾಟಿಗೆ ಹೋಗಿರಲಿಲ್ಲ. ಮಾಧ್ಯಮ ಮಿತ್ರರು ಬರ್ತಾರೆ, ತಮ್ಮನ್ನು ಕರ್ಕೊಂಡು ಅಲ್ಲಿಗೆ ಹೋಗಿ ವೀಕ್ಷಣೆ ಮಾಡ್ಕೊಂಬರೋಣ ಅಂತ ಒಂದು ಅಭಿಪ್ರಾಯ ಇತ್ತು, ಆಗಲಿಲ್ಲ. ಅಕಸ್ಮಾತ್.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಶಿವಮೊಗ್ಗ ರಿಪೋರ್ಟರ್ ನವೀನ್. ನವೀನ್, ಏನ್ ಕತೆ ಇದು? ಯಾಕೆ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಉಪವಾಸ ಸತ್ಯಾಗ್ರಹ ನಡೀತಾ ಇದೆ?
ಹೌದು ರಾಮ್, ಪ್ರಮುಖವಾಗಿ ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲಿ ರೈತರು ಭೂಮಿ ಹಕ್ಕಿಗಾಗಿ ಸಾಕಷ್ಟು ಹಿಂದೆ ಕಳೆದ 2-3 ದಶಕದಿಂದ ಕೂಡ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರ ನಡುವೆ ಸರ್ಕಾರ ಕೂಡ ಒಂದಷ್ಟು ಮೌಖಿಕವಾಗಿ ಸೂಚನೆ ಕೂಡ ಕೊಟ್ಟಿತ್ತು, ಅಂದ್ರೆ ಯಾರು ಕೂಡ ಭೂಮಿ ಹಕ್ಕಿನ ಸಮಸ್ಯೆಗಳು ಇತ್ಯರ್ಥ ಆಗುವವರೆಗೆ ಯಾವುದು ಕೂಡ ಒತ್ತುವರಿಯನ್ನ ತೆರವು ಮಾಡಬೇಡಿ ಅಂತ ಹೇಳಿ. ಆದ್ರೆ ಇಲ್ಲಿ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಮೇಲಿನ ಬೆಸ್ಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯನ್ನು ಹೊಸವೆ ಗ್ರಾಮದ ಶ್ರೀಧರ್ ಎಂಬುವರ ಜಮೀನಿನಲ್ಲಿ ತಹಶೀಲ್ದಾರ್ ಯಾವುದೇ ನೋಟಿಸ್ ಅನ್ನ ಕೊಡದೇನೆ ಏನು ನಮ್ಮ ಜಮೀನಿನಲ್ಲಿ ಒತ್ತುವರಿ ತೆರವನ್ನ ಮಾಡಿದ್ದಾರೆ ಅಂತೇಳಿ ರೈತರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಅದರ ಮುಂದುವರಿದ ಭಾಗವಾಗಿ ರೈತರು ಈ ಹಿಂದಿನಿಂದ ಕೂಡ ಅಂದ್ರೆ ಕಳೆದ ತಿಂಗಳ ಈ ತಿಂಗಳಲ್ಲಿ ಒತ್ತುವರಿ ತೆರವನ್ನ ಮಾಡಿದ್ರು. ಆ ನಂತರದಲ್ಲಿ ರೈತರು ಸಾಕಷ್ಟು ಹೋರಾಟವನ್ನ ಮಾಡಿದ್ರು, ಸಾಕಷ್ಟು ದೂರನ್ನ ಕೂಡ ಕೊಟ್ಟರು, ಜಿಲ್ಲಾಧಿಕಾರಿಗಳು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಆ ನಂತರದಲ್ಲಿ ಯಾರು ಕೂಡ ಸ್ಪಂದನೆ ಮಾಡದ ಕಾರಣಕ್ಕಾಗಿ ಇದೀಗ ರೈತರು ಹೋರಾಟದ ಹಾದಿಯನ್ನ ಕೂಡ ಹಿಡಿದಿರುವಂತದ್ದು. ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ತಹಶೀಲ್ದಾರ್ ವಿರುದ್ಧವಾಗಿ ಇವರು ಆರೋಪವನ್ನ ಮಾಡಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಮುಖ್ಯವಾಗಿ ನಮಗೆ ಯಾವುದೇ ನೋಟಿಸ್ ಅನ್ನ ಕೊಡದೆ ಇವರು ತೆರವನ್ನ ಮಾಡಿದ್ದಾರೆ. ಸರ್ಕಾರ ನಾವು ಈಗಾಗಲೇ ಫಾರಂ ನಂಬರ್ 53 ಅಲ್ಲಿ ಕೂಡ ಭೂಮಿಯ ಹಕ್ಕಿಗಾಗಿ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದೇವೆ. ಜೊತೆಗೆ DC court ನಲ್ಲಿ ಕೂಡ ನಡೀತಾ ಇರುವಂತದ್ದು. ಹಾಗಾಗಿ ಇವರು ಏಕಾಏಕಿ ಯಾವುದೇ ನೋಟಿಸ್ ಅನ್ನ ಕೊಡದೆ ತೆರವನ್ನ ಮಾಡಿದ್ದಾರೆ. ಹಾಗಾಗಿ ನಮ್ಮ ವಿರುದ್ಧ ಏನು ಈ ರೀತಿಯಾಗಿ ಅನ್ಯಾಯವನ್ನ ಮಾಡಿದ್ರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಬೇಕನ್ನ ಒತ್ತಾಯವನ್ನ ಪ್ರತಿಭಟನಾ ನಿರತ ರೈತರು ಕೂಡ ಮಾಡ್ತಾರೆ. ಪ್ರಮುಖವಾಗಿ ಏನು ಶಿವಮೊಗ್ಗ ಜಿಲ್ಲೆ ಮಲೆನಾಡು raitha horata samithi ತೀರಾ ಶ್ರೀನಿವಾಸ ಇರ್ಬೋದು, ರೈತ ಸಂಘದ ರೈತರುಗಳು ಕೂಡ ಆ ಒಂದು ಪ್ರತಿಭಟನೆ ಕೂಡ ಭಾಗಿಯಾಗಿರುವಂತದ್ದು. ಕಳೆದ 2 ದಿನಗಳಿಂದ ಏನು ಉಪವಾಸ ಸತ್ಯಾಗ್ರಹವನ್ನ ರೈತರು ಮಾಡ್ತಾ ಇದ್ರು. ಅದರಲ್ಲಿ ಏಕಾಏಕಿ ನಾಲ್ವರು ಅಸ್ವಸ್ಥ ಕೂಡ ಆಗಿರುವಂತದ್ದು. ಹಾಗಾಗಿ ಅವರ ನಗರ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸೋ ಕೆಲಸವನ್ನ ಕೂಡ ಅಲ್ಲಿನ ಅಧಿಕಾರಿಗಳು ಈಗಾಗಲೇ ಮಾಡಿರುವಂತದ್ದು. ಮುಖ್ಯವಾಗಿ ಇವತ್ತು ಆ ಪ್ರತಿಭಟನಾ ನಿರತ ಸ್ಥಳಕ್ಕೆ ಏನು AC ಕೂಡ ಉಪವಿಭಾಗಾಧಿಕಾರಿ ಕೂಡ ಭೇಟಿಯನ್ನ ಕೊಟ್ಟಿರುವಂತದ್ದು, ಜೊತೆಗೆ ರೈತರ ಮನವಿಯನ್ನ ಅದೇನು ಸ್ವೀಕರಿಸಿರುವಂತದ್ದು, ಜೊತೆಗೆ ಯಾವ ರೀತಿಯಲ್ಲಿ ಅನ್ಯಾಯ ಆಗಿದೆ ಪರಿಶೀಲಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ತೀವಿ ಅನ್ನೋ ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ನವೀನ್. ಎಸ್, ಮಲೆನಾಡು ರೈತ ಹೋರಾಟಗಾರರು ಶ್ರೀನಿವಾಸ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಏನೇನು ಹೋರಾಟ ನಿಮ್ಮದು? ಯಾಕೆ ಹೋರಾಟ ಮಾಡ್ತಿದ್ದೀರಿ? ಏನು ಅನ್ಯಾಯ ಆಗಿದೆ ನಿಮಗೆ?
ಈಗ ಮಲೆನಾಡಿನಲ್ಲಿ ಮಳೆ ಜೋರಿದೆ.
ಹಾಂ
ನಮ್ಮ ತಹಸೀಲ್ದಾರು AC DC ಎಲ್ಲ ಎಲ್ಲಿ ಮಳೆ ಆಗಿದೆ, ಹಾನಿ ಆಗಿದೆ, ಮತ್ತೆ ಬೇರೆ 20 ದಿನ ಮೊದಲೇ ಮುಂಗಾರು ಶುರು ಆಗ್ಬಿಡ್ತು. ಬೇಸಿಗೆ ಬೆಳೆ ಎಲ್ಲ ಹಾಳಾಗ್ಬಿಟ್ಟಿದೆ, ಜೋಳ ಕೊಳ್ತೋಗಿದೆ, ಕೆಲವು ಮನೆಗಳಿಗೆಲ್ಲ ಹಾನಿಯಾಗಿದೆ.
ಹಾಂ ಹ್ಞೂ
ಇದ್ರ ಬಗ್ಗೆ ಎಲ್ಲ ಕ್ರಮ ತಗೋಬೇಕು. ಅದು ಬಿಟ್ಟು ಹೊಸನಗರ ತಹಸೀಲ್ದಾರ್ ಅವರು ರೈತ ಒಬ್ಬ ಶ್ರೀಧರ್ ಅನ್ನೋರು ಮಸುವೆ ಗ್ರಾಮ ಅಂತ ಒಂದು ಶ್ರೀಧರ್ ಅಂತ ಇದ್ದಾರೆ.
ಹ್ಞೂ
ಅವರು 5 ಎಕರೆ ಜಮೀನನ್ನ ಸಾಗುವಳಿ ಮಾಡಿದ್ರು.
ಹ್ಞೂ
ಸರ್ಕಾರದ ಕಾನೂನಿನ ಪ್ರಕಾರ ಅವರು ಬಗರುಕುಮ ಸಕ್ರಮಗೊಳಿಸಿ ಮಂಜೂರಾತಿ ಹಕ್ಕುಪತ್ರ ಕೊಡೋದಕ್ಕೋಸ್ಕರ ಅರ್ಜಿನೂ ಹಾಕಿದ್ದಾರೆ.
ಈಗ ಭೂಮಿ ಸರ್ಕಾರದ್ದಲ್ವಾ?
ಭೂಮಿ ಸರ್ಕಾರದ್ದು, ಇವ್ರು ಸಾಗುವಳಿ ಮಾಡಿದವರಿಗೆ ಅದನ್ನ ಮಂಜೂರು ಮಾಡೋದಕ್ಕೆ ಕಾನೂನುಗಳಿದೆ. ಆ ಕಾನೂನು ಪ್ರಕಾರ ಅರ್ಜಿ ಹಾಕಿದ್ದಾರೆ.
ಹ್ಞೂ
ಬಂಗಾರಪ್ಪನವರು ಬಗರುಕುಂ ಜಮೀನ್ ಕೊಡೋದಕ್ಕೆ ಒಂದು ಕಾನೂನು ಮಾಡಿದ್ರು. ಅದ್ರ ಪ್ರಕಾರ ಫಾರಂ ನಂಬರ್ 53ಲಿ ಅರ್ಜಿ ಹಾಕಿದ್ದಾರೆ ಅವರು.
ಹೌದೌದು, ಹಾಂ ಹ್ಞೂ
ಅರ್ಜಿ ಪೆಂಡಿಂಗ್ ಇದೆ, DC ಆಫೀಸಲ್ಲಿ ಪೆಂಡಿಂಗ್ ಇದೆ. ತಹಸೀಲ್ದಾರ್ AC ಅದನ್ನ ವಜಾ ಮಾಡಿದ್ದಾರೆ ಏನೋ ಟೆಕ್ನಿಕಲ್ ಗ್ರೌಂಡ್ಸ್ ಅಲ್ಲಿ. DC ಕೋರ್ಟಲ್ಲಿ ಅಪೀಲ್ ನಡೀತಾ ಇದೆ, ಅದು ಕೇಸ್ ನಡೀತಾ ಇದೆ. ಆಮೇಲೆ ಹಿಂದಿನ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಯಾರು ಅರ್ಜಿ ಕೊಡೋದ್ ಬಿಟ್ಟು ಹೋಗಿದ್ರೆ ಮತ್ತೆ ಅರ್ಜಿ ಕೊಡ್ರಿ ಅಂತ ಕಾಲ್ ಮಾಡಿದ್ರು. ಅವಾಗ್ಲೂ ಅರ್ಜಿ ಹಾಕಿದ್ದಾರೆ ಇವ್ರು. 2017ರಲ್ಲಿ ಮತ್ತೆ ಅರ್ಜಿ ಹಾಕಿದ್ದಾರೆ ರೈತ, ಅದು ಪೆಂಡಿಂಗ್ ಇದೆ ಹೊಸನಗರ ತಾಲೂಕು ಆಫೀಸಲ್ಲಿ. ಅರ್ಜಿ ಪೆಂಡಿಂಗ್ ಇದ್ದಾಗ DC ಕೋರ್ಟಲ್ಲಿ ಕೇಸ್ ನಡೆಯೋ ಹೊತ್ತಿಗೆ ತಹಸೀಲ್ದಾರರು ಹೋಗಿ 1600 ಗಿಡಗಳನ್ನ ಅಡಿಕೆ ಗಿಡಗಳನ್ನ ಕಡ್ದು ಹಾಕಿದ್ದಾರೆ, 2 JCB ತಗೊಂಡೋಗಿ.
ಓಕೆ.
ಅದು ತಹಸೀಲ್ದಾರು ಕಾನೂನು ಬಾಹಿರ ಕೃತ್ಯ ಅದು. ತಹಸೀಲ್ದಾರಿಗೆ ಅದು ಅದು ಎರಡು ಪೆಂಡಿಂಗ್ ಇದ್ದಾಗ ಆಮೇಲೆ ಆ ಥರ ಮಾಡಿರೋದು ಅವ್ರ ಕಾನೂನು ಬಾಹಿರ ಕೃತ್ಯ. ಅದಕ್ಕೋಸ್ಕರ ಅವ್ರನ್ನ ಅಮಾನತ್ನಲ್ಲಿಟ್ಟು ರೈತನಿಗಾಗಿರೋ ನುಕ್ಸಾನನ್ನ ಅವರು ಸಂಪೂರ್ಣ ಅವರಿಂದನೇ ಭರಿಸ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ sir.
Okay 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 sir, okay, thank you so much guarantee news ಜೊತೆಗೆ ಮಾತನಾಡಿದ್ದಕ್ಕೆ.